ವಿರಕ್ತ ಮಠದ ಕರ್ತು ಗದ್ದುಗೆಯಲ್ಲಿ ದರ್ಶನ ಪಡೆದ ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು. ಚಿರಾಯು ಜ್ಞಾನಿ ದಿನಪತ್ರಿಕೆ ಹಾಗೂ ಜೇವರ್ಗಿ ಸುದ್ದಿ ನಂಬರ್ ಒನ್ ನ್ಯೂಸ್ ಚಾನೆಲ್ಗೆ ಶುಭಾಶಯ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಹದಿನೇಳನೇ ಶತಮಾನದ ವಚನ ಸಾಹಿತ್ಯದ ಕೊನೆಯ ಕೊಂಡಿಯಾಗಿರುವ ಶ್ರೀ ಷಣ್ಮುಖ ಶಿವಯೋಗಿಗಳ ವಿರಕ್ತ ಮಠಕ್ಕೆ ಆಗಮಿಸಿದ ಗದಗ ಜಿಲ್ಲೆಯ ಶಿರಹಟ್ಟಿ ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ವಿರಕ್ತ ಮಠದ ಕರ್ತು ಗದ್ದುಗೆಯಲ್ಲಿ ದರ್ಶನ ಪಡೆದು ಆಶೀರ್ವಾದ ಸ್ವೀಕರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಅನೇಕ ಭಕ್ತರು ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳಿಂದ ಆಶೀರ್ವಾದ ಪಡೆದರು. ಇದೇ ವೇಳೆ ಶಿಕ್ಷಣ ಸಂಸ್ಥೆ ಹಾಗೂ ಪತ್ರಿಕಾ ಸೇವೆಯನ್ನು ಗುರುತಿಸಿ ಇರುವ ಸಹೋದರರಿಗೆ ವಿಶೇಷವಾಗಿ ಆಶೀರ್ವಾದ ಮಾಡಿದರು. ನಂತರ ಮಾತನಾಡಿದ ಅವರು, ಚಿರಾಯುಜ್ಞಾನಿ ದಿನಪತ್ರಿಕೆ ನಾಡಿನಾದ್ಯಂತ ದೀರ್ಘಕಾಲ ಜನಮನದಲ್ಲಿ ಉಳಿದು ಸಮಾಜಮುಖಿ ಚಿಂತನೆಗಳು ಹಾಗೂ ಸತ್ಯಾಧಾರಿತ ಸುದ್ದಿಗಳ ಮೂಲಕ ಜನಜಾಗೃತಿ ಮೂಡಿಸಲಿ ಎಂದು ಹಾರೈಸಿದರು. ಜೊತೆಗೆ ಪತ್ರಿಕೆಯ ಸಂಪಾದಕರಾದ ಚಂದ್ರಶಾಗೌಡ ಮಾಲಿ ಪಾಟೀಲ್ ಅವರ ಸುದ್ದಿ ಬರಹಗಳು ಇನ್ನಷ್ಟು ಗಟ್ಟಿಯಾಗಿ ಸಮಾಜಕ್ಕೆ ದಾರಿ ತೋರಿಸಲಿ ಎಂದು ಶುಭ ಕೋರಿದರು. ಇನ್ನು ಇದೇ ವೇಳೆ ಜೇವರ್ಗಿ ಸುದ್ದಿ ನಂಬರ್ ಒನ್ ನ್ಯೂಸ್ ಚಾನೆಲ್ಗೂ ಶುಭಾಶಯ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಷಡಕ್ಷರಿ ಹಿರೇಮಠ ಗೂಡೂರು, ಎಸ್ಎನ್ ಶಾಂತಯ್ಯ ಸ್ಥಾವರ್ಮಠ ಜೇವರ್ಗಿ, ಜ್ಞಾನಜ್ಯೋತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಹನುಮಂತರಾಯಗೌಡ ಮಾಲಿ ಪಾಟೀಲ್ ಗೂಡೂರು, ಎಸ್ಎನ್ ಪತ್ರಕರ್ತ ಸುರೇಶ್ ಹಿರೇಮಠ ಜೇವರ್ಗಿ, ಶ್ರೀಮತಿ ಮಹಾನಂದ ಹಿರೇಮಠ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇವರ ಮನ್ ಲಿಂಗದೊಳಗ
ಹಾಂ ರೀ.
ಇವ್ರು ಹುಟ್ಟಿದ ಯಾವರು?
ಕನ್ಮುಳಿ, ಬಿಜಾಪುರ ಡಿಸ್ಟಿಕ್ ಕನ್ಮುಳಿ.
ಹ್ಮ್
ಇದು ಜೋಗಿ ಕೊಳ್ಳ, ಅದು ಷಣ್ಮುಖ ಅನುಷ್ಠಾನ ಮಾಡಿದ್ದು ಜಾಗ ಇದು.
ಹ್ಮ್ ಹ್ಮ್
ಇದು ಆಕಳ ವ್ಯಾನ್ ನೀರು ಬಿದ್ದಿದ್ದು, ಅಲ್ಲಿಗೆ ಇದು ವಚನ ಕುಂತ ಬರ್ತಿದ್ರು.
ಹ್ಮ್
ಅಲ್ಲೇ ಒಂದು ವಚನ ಕುಂತ ಬರ್ತದೆ, ಶಿವಧ್ಯಾನ ಶಿವಚಿಂತೆ ಭಿಕ್ಷಾರ ಏಕಾಂತ ವಾಸಿಯ ಮಾಡುಯ.
ಷಣ್ಮುಖ ಶಿವಯೋಗಿ ಹದಿನೇಳನೇ ಶತಮಾನದ ವಚನಕಾರ.
ಮಡವಿನ ಅಗ್ನಿ ಗಿಡದ ಹೂ ಒಡಲಿಗೆ ಅನ್ನ ನುಡಿ ನುಡಿಗೆ ಮೃಡನ ಸ್ಮರಣೆ ಇರೋ ಜಡದ ಹಂಗೇಕ ಅಂತ ಬರ್ತದೆ ವಚನ.
ಹ್ಮ್ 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 ಯಾವ
ನಂ ಅತ್ಯಧಿಕ ಶಿವನೊಳು ಬೆರೆದ ಮಾತನಂ ವ್ರತ ಪ್ರಾಂತನಂ.
ಚಾನಲ್ಗಳನ್ನ ನಡೆಸೋದಾಗ್ಲಿ ಎರಡು ಬಹಳ ಕಷ್ಟದ ಕೆಲಸ ಆಗಿರೋದ್ರಿಂದ ಅದು ಗುಣಮಟ್ಟವನ್ನು ಕಾಪಾಡ್ಕೊಂತು ಅಂತಂದ್ರೆ ಅದರ ಮಟ್ಟ ಎತ್ತರದಲ್ಲಿ ಸಾಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದು ಜನರ ಧ್ವನಿ ಆಗ್ಲಿ ಅಂತೇಳಿ ಹಾರೈಸಿ ನಮ್ಮ ಮಾತನ್ನು ಮುಗಿಸ್ತೀವಿ.